ಬಿಸ್ನೆಸ್ ಸಕ್ಸಸ್ ಮಾಡ್ಲಿಕ್ಕೋಸ್ಕರನೇ ನಾನಿದ್ದೀನಿ. ನಾನೊಬ್ಳು ಮಹಿಳೆಯಾಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಪೋರ್ಟ್ ಮಾಡ್ತೀನಿ. ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು, ಎಲ್ಲೆಲ್ಲಿ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಎಲ್ಲ ರೀತಿಯಲ್ಲೂ ನಾ ತರಬೇತಿ.
ಮಾರ್ಕೆಟಿಂಗ್.
ಸರ್ ನೋಡಿ, ಇದು ಮಷೀನ್, ಇದು single die paper plate machine.
Okay ಹಾ
ಈ ಮಷೀನ್ ಅಲ್ಲಿ ಆರ್ ನಂಬರ್ ಇಂದ ಹದಿನಾರು ನಂಬರ್ ಮಟ್ಟ ಎಲ್ಲಾ ರೀತಿ ಪ್ಲೇಟ್ಸ್ ಗಳನ್ನ ನೀವು ಇದರಲ್ಲಿ ಮಾಡಬಹುದು.
ಓಕೆ
ಅಷ್ಟ್ ಇದೇ ಒಂದು ಮಷೀನ್ ಅಲ್ಲಿ ನೀವು ಈ ರೀತಿ ಸ್ಕ್ರಬ್ಬರ್ ನ ಕೂಡ ಮಾಡಬಹುದು, ಟೂತ್ ಬ್ರಷ್ ಗಳನ್ನ ಮಾಡಬಹುದು, ಮತ್ತೆ ಈ ರೀತಿ ಡ್ರೈ ಫ್ರೂಟ್ಸ್ ಮಸಾಲೆ ಪ್ಯಾಕೆಟ್.
ಹಾ ಓಕೆ ಹಾ ಮಸಾಲೆ.
ಇದು ನೋಡಿ ಅಗರಬತ್ತಿ ಮಷೀನ್, ಗಂಟೆಗೆ ಹದಿನಾರರಿಂದ ಹದಿನೇಳು ಸಾವಿರ ಕಡ್ಡಿ ಹೊಡೆಯುತ್ತೆ ಸರ್.
ಓಕೆ ಹಾ ಒಂದು ಗಂಟೆಗೆ?
ಹೌದು ಸರ್, ಅಷ್ಟು ಸ್ಪೀಡ್ ಆಗಿ.
ಅಬ್ಬಬ್ಬಾ.
ಏನ್ ಹೇಳ್ತೀನಿ ಅಂದ್ರೆ ಮಹಿಳೆಯರಿಗೆ ಒಂದೇ ಮಷಿನ್ ನ ಪರ್ಚೇಸ್ ಮಾಡ್ಕೋಬೇಡಿ, ಮಲ್ಟಿ ಬಿಸ್ನೆಸ್ ನ ಮಾಡಿ ಅಂತ ಹೇಳ್ತೀನಿ.
ಓಕೆ ಹಾಕಿದೀರಾ ಮೇಲ್ಗಡೆ ಔಟ್ಪುಟ್ ಬರ್ತಾ ಇದೆ.
ರಾ ಮೆಟೀರಿಯಲ್ ಹಾಕಿದೀನಿ ನಾನೀಗ.
ಓ ಓ ವೀಕ್ಷಕ ನೋಡಿ, ಕರ್ಪೂರ ನೋಡಿ.
ಔಟ್ಪುಟ್ ಬರ್ತಾ ಇದೆ ಸರ್. ನೋಡಿ ಎಷ್ಟು ಚೆನ್ನಾಗಿ ಹಂಡ್ರೆಡ್ ಕೆಜಿ ಮಾಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕರ್ಪೂರಗಳು. ಎಲ್ಲ ರಾ ಮೆಟೀರಿಯಲ್ ಇದೆ ನೋಡಿ ಸರ್.
ಓಕೆ, ಎಲ್ಲ ಡಿಸ್ಪ್ಯಾಚ್
ಈ ಮಾಡ್ಕೋಬಹುದು, ಗ್ರೀನ್ ಮಾಡ್ಕೋಬಹುದು, ಮಲ್ಟಿ ಕಲರ್ ಮಾಡ್ಕೋಬಹುದು, ಎಲ್ಲಾ ರೀತಿಯಾದಂತಹ ಕಲರ್ಸ್ ಗಳನ್ನ ಕೂಡ ಮಾಡ್ಕೋಬಹುದು ನೀವು.
ಯಾವ ತರ ಬೇಕಾದ್ರೂ ಮಾಡ್ಕೋಬೋದಲ್ವಾ?
ಏಕವಾಗಿ ಬಿಸ್ನೆಸ್ ಮಾಡಿ ತಿಂಗಳಿಗೆ ಮೂವತ್ತು, ನಲ್ವತ್ತು, ಐವತ್ ಸಾವಿರ, ಒಂದೊಂದು ಲಕ್ಷದ ಗಟ್ಟಲೆ ಕೂಡ ದುಡಿತಾ ಇದ್ದಾರೆ ನಿಜವಾಗ್ಲೂ ಸರ್.
ಅಷ್ಟೆಲ್ಲ ದುಡಿತಾ ಇದ್ದಾರೆ.
ನಮ್ಮ ಆಶಾ ಕಿರಣ ಎಂಟರ್ಪ್ರೈಸಸ್ ನಿಮ್ಗೋಸ್ಕರ ಇದೆ, ನಿಮ್ಮ ಸಕ್ಸಸ್.
ಓಕೆ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ ಜೊತೆ ಮೇಡಮ್ ಅವರಿದ್ದಾರೆ, ಆಶಾ ಕಿರಣ ಎಂಟರ್ಪ್ರೈಸಸ್ ಬಂದಿದ್ದೀನಿ. ಸೊ ಅವ್ರ ಏನಂತಂದ್ರೆ ಮನೆಯಲ್ಲೇ ಸ್ವಯಂ ಉದ್ಯೋಗ ಅಂದ್ರೆ ಆ ಪೇಪರ್ ಪ್ಲೇಟ್ ಮಷೀನ್ ಇಂದ ಐದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಂತೆ. ಈಗ ಅವ್ರದೇ ಓನ್ ಬ್ರಾಂಡ್ ಅಲ್ಲಿ ಏನಂತಂದ್ರೆ ಕರ್ನಾಟಕದಲ್ಲಿ ಪ್ರತಿಯೊಂದು ಮಹಿಳೆಯರಿಗೆ ಏನಂತಂದ್ರೆ ಒಂದು ಸ್ವಯಂ ಉದ್ಯೋಗ ಅಂದ್ರೆ ಮನೆಯಲ್ಲಿ ಇದ್ಕೊಂಡೆ ಮಹಿಳೆಯರು ಏನಂತಂದ್ರೆ ಒಂದು ಗೃಹ ಉದ್ಯೋಗ ಮಾಡಿ ಒಳ್ಳೆ ದುಡ್ಡು ಮಾಡ್ಕೋಬಹುದು. ಪೇಪರ್ ಪ್ಲೇಟ್ ಅಂದ್ರೆ ನೋಡಿ ಕಾಣ್ತಿದೆ, ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಇರುವಂತದ್ದು. ಸೊ ಪೇಪರ್ ಪ್ಲೇಟ್ ಆಗಿರ್ಬೋದು, ಸೊ ಈ ಕಡೆ ನೋಡಿ ಅಗರಬತ್ತಿ ಆಗಿರ್ಬೋದು, ಸೊ ಈ ಕಡೆ ನೋಡಿ ನಿಮ್ಗೆ ಕಾಣ್ತಾ ಇದೆ. ಇಲ್ಲಿ ನೋಡಿ ನಿಮ್ಗೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕರ್ಪೂರ ನೋಡಿ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಮಾಡಿ ಇಟ್ಟಿರುವಂತವು ಇದೆ. ಸೊ ಇವೆಲ್ಲ ಏನಂತಂದ್ರೆ ಮಹಿಳೆಯರು ಮನೆಯಲ್ಲೇ ಕುಂತ್ಕೊಂಡು ಮಾಡುವಂತ ಉದ್ಯೋಗ ಇದನ್ನ. ಸೊ ಮೇಡಮ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ ಅಬ್ದುಲ್ ಸರ್, ಹೇಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ ಮೇಡಮ್, ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ನಾನು. ತುಂಬಾ ಜನ ಕೇಳ್ತಾ ಇದ್ರು ಸರ್, ಸ್ವಾವಲಂಬಿ ಜೀವನಕ್ಕೆ ಯಾರಾದ್ರೂ ಬಿಸ್ನೆಸ್ ಮಾಡಿ ಸಕ್ಸಸ್ ಆದವರು ಅಂತವ್ರ ಹತ್ರ ಹೋಗಿ ಒಂದು ವಿಡಿಯೋ ಮಾಡಿ ಸರ್ ಅಂತ ಕೇಳ್ತಾ ಇದ್ರು. ಆ ಸುಮಾರು ಒಂದ್ ಐದು ವರ್ಷದಿಂದ ನೀವು ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಸೊ ನಿಮ್ ಜರ್ನಿ ಬಗ್ಗೆ ಇಲ್ಲಿ ಈಗಾಗಲೇ ಮಾರ್ಕೆಟಿಂಗ್ ಅಲ್ಲಿ ಯಾವ ತರ ಕೊಡ್ತಾ ಇದ್ದೀರಾ ಎಲ್ಲಾನು ತಿಳಿಸ್ಕೊಡಿ ಮೇಡಮ್.
ಸರ್ ಮೊಟ್ಟ ಮೊದಲು ನಾನು ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ನನ್ನ ಹೆಸರು ಶೈಲಾ ಅಂತ.
ಓಕೆ
ಸೊ ನಮ್ಮದೇ ಆದಂತಹ ಒಂದು ಆಶಾ ಕಿರಣ ಎಂಟರ್ಪ್ರೈಸಸ್ ಅನ್ನುವಂತಹ ಯೂನಿಟ್ ಇದೆ. ಸೊ ಇದ್ರ ಕೆಳಗಡೆ ನಾನು ಅನೇಕ ಮಹಿಳೆಯರಿಗೆ ಈಗಾಗಲೇ ಉದ್ಯೋಗನ ದೊರಕಿಸಿ ಕೊಟ್ಟಿದ್ದೀನಿ.
ಓಕೆ
ಮಷಿನ್ಸ್ ಗಳನ್ನ ಅವರಿಗೆ ಕೊಟ್ಬಿಟ್ಟು ಯಾವ ರೀತಿ ಅವ್ರು ಕೆಲಸ ಮಾಡ್ಬೇಕು, ಮಾರ್ಕೆಟಿಂಗ್ ಮೇನ್ ಆಗಿ ನಮ್ಮ ಕರ್ನಾಟಕದ ಜನರಿಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಸರ್, ಹೇಗ್ ಮಾಡೋದು ಮಾರ್ಕೆಟಿಂಗ್ ಆಗುತ್ತೋ ಇಲ್ಲೋ ಮೇಡಮ್ ಅಂತ ಅಂತಹ ಮಹಿಳೆಯರಿಗೆ ನಾನು ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತರಬೇತಿಯನ್ನ ಕೊಡ್ತೀನಿ.
ಹ್ಮ್
ನಮ್ ಕಡೆ ಯಾರೆಲ್ಲ ಮಷಿನ್ ತಗೊಂಡಿದಾರೋ ಅವ್ರು ಯಾರು ಕೂಡ ಖಾಲಿ ಕುತ್ಕೊಂಡಿಲ್ಲ ಸರ್. ಉತ್ತಮವಾಗಿ ಬಿಸ್ನೆಸ್ ಮಾಡಿ ತಿಂಗಳಿಗೆ ಮೂವತ್ತು, ನಲ್ವತ್ತು, ಐವತ್ ಸಾವಿರ, ಒಂದೊಂದು ಲಕ್ಷದ ಗಟ್ಟಲೆ ಕೂಡ ದುಡಿತಾ ಇದ್ದಾರೆ ನಿಜವಾಗ್ಲೂ ಸರ್.
ಅಷ್ಟೆಲ್ಲ ದುಡಿತಾ ಓಕೆ
ಕೆಲವೊಬ್ರು ಪೇಪರ್ ಪ್ಲೇಟ್ ನ ಮಷಿನ್ ನ ಮಾಡ್ಕೊಂಡಿದ್ದಾರೆ, ಕೆಲವೊಬ್ರು ಪೇಪರ್ ಪ್ಲೇಟ್ ಆಗಿರ್ಬೋದು, ಅಗರಬತ್ತಿ ಆಗಿರ್ಬಹುದು, ಕರ್ಪೂರ ಮಷೀನ್, ಈ ಮೂರು ಮಷಿನ್ ಗಳನ್ನೆಲ್ಲ ಹಾಕೊಂಡಿದ್ದಾರೆ.
ಓಕೆ
ಈ ರೀತಿ ಎಲ್ಲ ಬಿಸ್ನೆಸ್ ಮಾಡೋದ್ರಿಂದ ಏನಾಗಿದೆ, ಮಹಿಳೆಯರು ತಿಂಗಳಿಗೆ ಒಂದೊಂದ್ ಲಕ್ಷದ ಮಟ್ಟ ಕೂಡ ದುಡಿತಿದ್ದಾರೆ ಸರ್.
ಓಕೆ ಹ್ಮ್ ಓಕೆ
ಯಾರು ಸರ್ ನೋಡಿ, ಇದು ಮಷೀನ್, ಇದು single die paper plate machine.
ಓಕೆ ಹಾ
ಈ ಮಷಿನ್ ಅಲ್ಲಿ ಆರ್ ನಂಬರ್ ಇಂದ ಹದಿನಾರು ನಂಬರ್ ಮಟ್ಟ ಎಲ್ಲಾ ರೀತಿ ಪ್ಲೇಟ್ಸ್ ಗಳನ್ನ ನೀವು ಇದರಲ್ಲಿ ಮಾಡಬಹುದು.
ಓಕೆ
ಅಷ್ಟೇ ಅಲ್ಲ ಸರ್, ಇದೇ ಒಂದು ಮಷೀನ್ ಅಲ್ಲಿ ನೀವು ಈ ರೀತಿ ಸ್ಕ್ರಬ್ಬರ್ ನ ಕೂಡ ಮಾಡಬಹುದು, ಟೂತ್ ಬ್ರಷ್ ಗಳನ್ನ ಮಾಡಬಹುದು, ಮತ್ತೆ ಈ ರೀತಿ ಡ್ರೈ ಫ್ರೂಟ್ಸ್ ಮಸಾಲೆ ಪ್ಯಾಕೆಟ್ಸ್ ಗಳನ್ನ ಕೂಡ ಸೇಲ್ ಮಾಡಿ ಎಲ್ಲ ಮಾಡ್ಬೋದು ಸರ್.
ಹಾ ಓಕೆ ಹಾ ಮಸಾಲೆ ಒಂದೇ ಮಷೀನ್ ಅಲ್ಲಿ ಎಲ್ಲಾನು ಮಾಡ್ಬೋದು.
ಒಂದೇ ಮಾಡ್ಬೇಕು, ಪೇಪರ್ ಪ್ಲೇಟ್ ಒಂದೇ ಮಾಡ್ಬೇಕಾಗಿಲ್ಲ.
ಹಾ ಹಾ
ಈದಿಲ್ಲ ಅಂದ್ರೆ ಅದು ಯಾವ್ದಾದ್ರು ಒಂದು ಮಾಡಿ ಮಹಿಳೆಯರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುವಂಗೆ ನಾವು ಮಾಡ್ತೀವಿ ಅವ್ರು.
ಖಂಡಿತ ಮೇಡಮ್. ಈಗ ಬೇರೆ ಬೇರೆ ಕಡೆ ಎಲ್ಲ ಗಾರ್ಮೆಂಟ್ಸ್ ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಸೊ ಅಂತರ್ಗೆಲ್ಲ ಏನಂತ ಹೇಳಕ್ ಇಷ್ಟಪಡ್ತೀರಿ ಒಂದು ಸ್ವಾವಲಂಬಿ ಜೀವನಕ್ಕೆ?
ಸರ್ ನೋಡಿ, ಬೆಳಿಗ್ಗೆ ಎಂಟೂವರೆ ಅಂದ್ರೆ ಗಾರ್ಮೆಂಟ್ಸ್ ಓಡೋಗ್ಬೇಕು. ಅದೇ ಹತ್ತು ಹನ್ನೆರಡು ಸಾವಿರ ರೂಪಾಯಿಗೋಸ್ಕರ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಾರೆ ಕೆಲವೊಬ್ರು, ಬೇರೆ ಬೇರೆ ಆಫೀಸ್ಗಳಲ್ಲಿ ಹೋಗಿ ಕೆಲಸ ಮಾಡ್ತಾರೆ.
ಹೌದು
ಅದ್ರ ಬದ್ಲಿ ನೀವು ಎಜುಕೇಶನ್ ಎಜುಕೇಟೆಡ್ ಆಗಿರ್ತೀರಾ, ಮನೆಯಲ್ಲಿ ಕುತ್ಕೊಂಡು ಯಾವ್ದಾದ್ರು ಸ್ವಂತ ಬಿಸ್ನೆಸ್ ಮಾಡಿ ಎದಕ್ಕಾಗಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ ಹೌದು
ಅದು ಮೇನ್ ಆಗಿ ಸರ್ ನಾನ್ ಹೇಳೋದು, ನಮ್ಮಲ್ಲಿರುವಂತದ್ದು ತಿಂಡಿ ತಿನಿಸುಗಳು ಹೊರ ದೇಶಕ್ಕೆ ಹೋಗ್ತಾವಂತಂದ್ರೆ ನಮ್ಮ ಮಹಿಳೆಯರು ಎಷ್ಟು ಪರಿಣಿತರು ಮತ್ತೆ ಬಿಸ್ನೆಸ್ ಸಕ್ಸಸ್ ಮಾಡ್ಲಿಕ್ಕೋಸ್ಕರನೇ ನಾನಿದ್ದೀನಿ.
ಖಂಡಿತ
ನಾನೊಬ್ಳು ಮಹಿಳೆಯಾಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಪೋರ್ಟ್ ಮಾಡ್ತೀನಿ. ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು, ಎಲ್ಲೆಲ್ಲಿ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಎಲ್ಲ ರೀತಿಯಲ್ಲೂ ನಾ ತರಬೇತಿ ಕೊಡ್ತೀನಿ, ತಿಳಿಸ್ಕೊಡ್ತೀನಿ ಸರ್.
ಮಾರ್ಕೆಟಿಂಗ್ ಎಲ್ಲ ತಿಳಿಸ್ಕೊಡ್ತಾರೆ ಮೇಡಮ್. ಓಕೆ
ಅಷ್ಟೇ ಅಲ್ಲ ಸರ್, ನಾನು ಕೂಡ ಒಬ್ಳು ಯೂಟ್ಯೂಬರ್ ಕೂಡ. ಇದನ್ನೆಲ್ಲ ನಾನೇನ್ ಮಾಡ್ತೀನಿ, ನಮ್ಮ ಜನರದ್ದು ಯಾರೆಲ್ಲ ಮಷಿನ್ ತಗೊಂಡಿದಾರೋ ಅವ್ರದ್ದು ಹೋಗಿ ಫ್ರೀ ಅಡ್ವರ್ಟೈಸ್ಮೆಂಟ್ ಮಾಡಿ ಬಂದ್ಬಿಡ್ತೀನಿ
ಹೌದು ಮೇಡಮ್. ಈಗ ಅಗರಬತ್ತಿ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಏನಂತ ಹೇಳ್ತಾರ?
ಸರ್. ಅಗರಬತ್ತಿ ನಾವು ಪ್ರತಿಯೊಂದು ಮನೆಯಲ್ಲಿ ಆಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆ ದಿನಕ್ಕೆ ಒಂದು ನಾಲ್ಕು ಕಡ್ಡಿ ಆದ್ರೂ ಬೆಳಗ್ಗೆ ಬೆಳಗ್ತಾರೆ ನಿಜವಾಗ್ಲೂ ಸರ್.
ದೇವಸ್ಥಾನದಲ್ಲಿ ಭಕ್ತಿ ಪ್ರಧಾನ ದೇಶ ನಮ್ದು.
ಹಾಗಾಗಿ ಈ ಬಿಸ್ನೆಸ್ ಆಗಿರ್ಬೋದು, ಪೇಪರ್ ಪ್ಲೇಟ್ ಬಿಸ್ನೆಸ್ ಆಗಿರ್ಬೋದು, ಜೊತೆಗೆ ಕರ್ಪೂರ. ಸೊ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಕೂಡ ಕರ್ಪೂರ, ದೇವರಿಗೆ ಆರತಿ ಎಬ್ಬಿಸ್ಬೇಕಾದ್ರೆ ನಮ್ಗೆ ಕರ್ಪೂರ ಬೇಕೇ ಬೇಕು.
ಕರ್ಪೂರ
ಸೊ ಹಾಗಾಗಿ ಕರ್ಪೂರ business, agarabatti business, paper plate business ಇವೆಲ್ಲ ಮಾರ್ಕೆಟ್ ಅಲ್ಲಿ ತುಂಬಾನೇ ಕುದುರೆ ತರ ಓಡ್ತಾ ಇರುವಂತಹ ಬಿಸ್ನೆಸ್ಗಳು ಸರ್.
ಹೌದು
ಸೊ ಹಾಗಾಗಿ ಇವ್ಯಾವ್ದಕ್ಕೂ ಸೋಲಿಲ್ಲ, ಹಾಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಕ್ಸಸ್ ಇದೆ ಸರ್.
ಹೌದು ಖಂಡಿತ
ಈಗ ಮಾರ್ಕೆಟಿಂಗ್ ಅಂತ ಬಂದ ತಕ್ಷಣ ನಿಮಗೆ ಫಸ್ಟ್ ಹಸಿವಿರ್ಬೇಕು, ನಾನೇನ್ರು ಮಾಡ್ಬೇಕು ಅನ್ನುವಂತಹ ಹಸಿವು ಒಬ್ರಿಗಿರ್ಬೇಕು.
ಹೌದು
ಆ ಹಸಿವಿದ್ದಾಗ ಸರ್ ಒಂದು ಛಲ ಬಂದ್ಬಿಡುತ್ತೆ ನಮ್ಮಲ್ಲಿ. ಓಕೆ, ನಾನು ಮಾಡ್ಬೇಕು ನಾನು ಮಾಡ್ಬೇಕು ಅನ್ನುವಂತಹ ಒಂದು ಛಲ ಬಂದ್ಬಿಡುತ್ತೆ.
ಹೌದು
ಅದು ನಿದ್ದೆ ಕೆಟ್ಟರು ಸರಿ ನಾನು ಮಾಡೇ ತೀರ್ತೀನಿ ಅನ್ನುವಂತಹ ಹಠ ಇರ್ಬೇಕು.
ಹಂಗಾದ್ರೆ ಬೆಳೆಯಕ್ ಸಾಧ್ಯ.
ಅವಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗೇ ಆಗ್ತೀವಿ ಸರಿ.
ಓಕೆ
ಆರು ತಿಂಗಳ ನಾವು ನಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿ ನಾವು ಕೆಲಸ ಮಾಡಿದ್ರೆ, ಶ್ರಮ ಪಟ್ರೆ ಅದು ನಮ್ಗೆ ಐದು ವರ್ಷದ ಮಟ್ಟ ಕುತ್ಕೊಂಡು ತಿನ್ನುವಷ್ಟು ಆ, ಸಮೃದ್ಧಿ ಬಂದ್ಬಿಡುತ್ತೆ.
ಖಂಡಿತ ಮೇಡಮ್, ಖಂಡಿತ ಖಂಡಿತ.
ಸೊ ಅದನ್ನ ಹೇಳ್ತಾರೆ, ಅದು ಸುಳ್ಳಲ್ಲ ಸರ್. ನಾವು ಏನ್ ಕಷ್ಟಪಟ್ಟು ಕೆಲಸ ಮಾಡಿರ್ತೀವೋ ಅದು ನಮ್ಗೆ ವಾಪಸ್ ಬಂದೇ ಬರುತ್ತೆ.
ಹೌದು
ನಮ್ಮ ಆಶಾ ಕಿರಣ ಎಂಟರ್ಪ್ರೈಸಸ್ ನಿಮ್ಗೋಸ್ಕರ ಇದೆ, ನಿಮ್ಮ ಸಕ್ಸಸ್ಗೋಸ್ಕರ ನಾವಿದ್ದೀವಿ.
ಓಕೆ ಖಂಡಿತ ಮೇಡಮ್.
ಸೊ ಬನ್ನಿ, ಈಗ ಪ್ರಾಕ್ಟಿಕಲ್ ಆಗಿ ಯಾವ ರೀತಿ ಪೇಪರ್ ಪ್ಲೇಟ್ ನ ಮಾಡ್ಸೋ ಮಾಡೋದಂತ ನೋಡೋಣ ಸರ್.
ಓಕೆ
ಇದು ಒಂದೇ ಕ್ಲಿಕ್ ಅಲ್ಲಿ ಈಸಿಯಾಗಿ ಆಪರೇಟ್ ಆಗಿ ಆಪರೇಟ್ ಮಾಡ್ಬೋದು. ಸಣ್ಣ ಸಣ್ಣ ಮಕ್ಕಳು ಕೂಡ ಇದನ್ನ ಆಪರೇಟ್ ಮಾಡ್ಬೋದು.
ಓಕೆ
ಒಂದೇ ಇಲ್ಲಿ ಬಿಸಿ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಸಣ್ಣ ಮಕ್ಕಳನ್ನ ಅವಾಯ್ಡ್ ಮಾಡ್ತೀವಿ ಅಷ್ಟೇ.
ಓಕೆ
ಸೊ ಈ ರೀತಿ ನೀವು ಒಂದ್ ಸಲಕ್ಕೆ ಆರರಿಂದ ಎಂಟು ಪ್ಲೇಟ್ ನ ಶೀಟ್ ಗಳನ್ನ ಎಟ್ ಎ ಟೈಮ್ ಹಾಕುವಂತದ್ದು ಸರ್, ಹಾಕ್ಬೋದು.
ಎಟ್ ಎ ಟೈಮ್ ಅಲ್ಲಿ ಹಾಕ್ಬೋದು. ಮೇಡಮ್, ಈಗ ಶೀಟ್ ಇದೆ ಅಲ್ವಾ, ಈ ಡೈ ಚೇಂಜ್ ಮಾಡ್ಕೊಂಡ್ರೆ ಇದರಲ್ಲಿ ದೊಡ್ಡದ್ ಬೇಕಾದ್ರೆ ಮಾಡ್ಬೋದು, ಪ್ಲೇಟ್ ತರ ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಯಾವ ತರ ಬೇಕಾದ್ರೂ ಮಾಡ್ಕೋಬಹುದು ಸರ್. ಅದ್ರ ಪ್ರಕಾರ ಹಾ ಸೊ ನೋಡಿ ಸರ್, ಜಸ್ಟ್ ಸ್ಟಾರ್ಟ್ ಬಟನ್ ಅಂತ ನಿಮ್ಗೆ ಇದಿರುತ್ತೆ.
ಓಕೆ, ತಿಳಿಸ್ಕೊಡಿ ಮೇಡಮ್.
ಈ ಸ್ಟಾರ್ಟ್ ಬಟನ್ ನ ಪ್ರೆಸ್ ಮಾಡಿದ್ರೆ ಸಾಕು.
ಓಕೆ ಓಕೆ, ಆಟೋಮೆಟಿಕ್ ಆಗಿ ಹೊರಗಡೆ ಬರ್ತದೆ ಅಟ್ ಎ ಟೈಮ್ ಅಲ್ಲಿ.
ಹೌದು ಸರ್, ಎಷ್ಟು ನೀಟಾಗಿ ಬಂದಿದೆ ಪೇಪರ್ಸ್ಗಳು.
ಔಟ್ಪುಟ್ ನೋಡಿ ವೀಕ್ಷಕರು, ಎಷ್ಟು ಚೆನ್ನಾಗಿ ಬಂದಿದೆ.
ನಿಜವಾಗ್ಲು ನಿಜವಾಗ್ಲು ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಕ್ವಾಲಿಟಿಯಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ ಅಲ್ವಾ? ಓಕೆ,
ಇದರಲ್ಲಿ ಯಾವುದೇ ಪಾರ್ಟ್ಸ್ ಆಗಿರ್ಬೋದು, ಏನೇ ಹೆಚ್ಚು ಕಮ್ಮಿ ಆದ್ರೂ ಕೂಡ ಸರ್ವಿಸ್ ನಿಮ್ಗೆ ಎಲ್ಲ ಕೊಡ್ತೀವಿ ಸರ್.
ಸರ್ವಿಸ್, ವಾರಂಟಿ, ಗ್ಯಾರಂಟಿ ಎಲ್ಲ ಕೊಡ್ತೀರಾ ತಾನೆ?
ಅಟ್ಟ ಯಾವಾಗ ನೀವು ಕಾಲ್ ಮಾಡ್ತೀರೋ, ಸಪೋಸ್ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತ ಕಾಲ್ ಮಾಡಿದ ತಕ್ಷಣನೇ ನಾವು ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀವಿ.
ಇಮಿಡಿಯೇಟ್.
ಇದು ನೋಡಿ ಅಗರಬತ್ತಿ ಮಷೀನ್.
ಓಕೆ, ಕಡ್ಡಿ, ಅಗರಬತ್ತಿ ಕಡ್ಡಿ.
ಈ ಮಷೀನ್ ಈ ತರ ಬಾಂಬು ಸ್ಟಿಕ್ ಎಲ್ಲ ಬರುತ್ತೆ.
ಓಕೆ
ಹೌದೌದು. ಮತ್ತೆ ರಾ ಮೆಟೀರಿಯಲ್ ಪ್ರಿಮಿಕ್ಸ್ ಪೌಡರ್ ಕೂಡ ನಾವು ಅದಕ್ಕೆ ಕೊಡ್ತೀವಿ.
ಓಕೆ,
ಈ ಮಷಿನ್ ನಿಮ್ಗೆ ಇಲ್ಲ ಅಂತಂದ್ರೆ ಒಂದು ಗಂಟೆಗೆ ಹದಿನಾರರಿಂದ ಹದಿನೇಳು ಸಾವಿರ ಕಡ್ಡಿ ಹೊಡೆಯುತ್ತೆ ಸರ್.
ಹಾ, ಒಂದು ಗಂಟೆಗೆ ಅಬ್ಬಬ್ಬ, ತಾನೇ fully automatic.
ಹೌದು ಸರ್, ಅಷ್ಟು ಸ್ಪೀಡ್ ಆಗಿ ಕಡ್ಡಿ ಹೊಡೆಯುತ್ತೆ ಇದು. ಈ machine Full automatic sir. ಏನ್ ಹೇಳ್ತೀನಿ ಅಂದ್ರೆ ಮಹಿಳೆಯರಿಗೆ ಒಂದೇ ಮಷಿನ್ ನ ಪರ್ಚೇಸ್ ಮಾಡ್ಕೋಬೇಡಿ, ಮಲ್ಟಿ ಬಿಸ್ನೆಸ್ ನ ಮಾಡಿ ಅಂತ ಹೇಳ್ತೀನಿ.
ಓಕೆ, ಹೌದು,
ಯಾಕಂತಂದ್ರೆ ಈ ಕರ್ಪೂರದ ಮಷಿನ್ ನಮ್ ಕಡೆ ತಗೊಂಡಿರೋದಕ್ಕೆ ನಿಮ್ಗೆ ಒಂದ್ ವರ್ಷದ ವಾರಂಟಿ ಅಂತ ಇದ್ದೇ ಇರುತ್ತೆ ಸರ್.
ಓಕೆ, ಹೌದು.
ಇದು fully automatic high speed machine. ನೀವು ಅಷ್ಟೇ, ನೀವೇನಿದ್ರು ಮುಂದೆ ಕೂತ್ಕೋಬೇಕಾಗಿಲ್ಲ ಸರ್.
Just ಮೇಲ್ಗಡೆ ರಾ ಮೆಟೀರಿಯಲ್ ಹಾಕೋದು, ಕೆಳಗಡೆ ಔಟ್ಪುಟ್ ತೆಗೆಯೋದು. ಓಕೆ,
ಈ ಮಷಿನ್ ತಂತಾನೆ ವರ್ಕ್ ಮಾಡ್ತಾ ಇರುತ್ತೆ. ನೀವು ಅಗರಬತ್ತಿಯರ ಕೆಲಸ ಮಾಡ್ಕೋಬಹುದು, ಇಲ್ಲ ಪೇಪರ್ ಪ್ಲೇಟ್ ಬೇಕಾದ್ರೂ ಬಿಸ್ನೆಸ್ ಆರಾಮಾಗಿ ವರ್ಕ್ ಮಾಡ್ತಾ ಕುತ್ಕೋಬಹುದು ಆರಾಮಾಗಿ.
ಏನ್ ಬೇಕಾದ್ರೆ ಮಾಡ್ಕೋಬಹುದಲ್ವಾ
ಸೊ ಇದು ಕೂಡ ಹೈ ಸ್ಪೀಡ್ ಮಷಿನ್ ಆಗಿರೋ ಸಲುವಾಗಿ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಈಸಿಯಾಗಿ ನೀವು ಪರ್ ಡೇಗೆ ಇಲ್ಲ ಅಂದ್ರೂ ಏಯ್ಟಿಯಿಂದ ಹಂಡ್ರೆಡ್ ಮಟ್ಟ ಕೆಜಿ ನೀವು ಹೊಡಿಬಹುದು.
ಆರಾಮಾಗಿ
ಈಗ ಕರ್ಪೂರ ಮಷಿನ್ ಆನ್ ಮಾಡ್ತಾ ಇದ್ದೀನಿ ನಾನು.
ಒಂದೇ ಬಟನ್ ಅಲ್ಲಿ.
ಎಸ್, ಏನಿಲ್ಲ, ಇಲ್ಲಿ
ಓಕೆ, ರಾ ಮೆಟೀರಿಯಲ್ ಹಾಕಿದೀರಾ ಮೇಲ್ಗಡೆ.
ರಾ ಮೆಟೀರಿಯಲ್ ಹಾಕಿದ್ದೀನಿ ನಾನೀಗ.
ಓಕೆ, ಔಟ್ಪುಟ್ ಬರ್ತಾ ಇದೆ.
ಹೌದು ಸರ್. ಸರ್ ನೋಡಿ, ಔಟ್ಪುಟ್ ಬರ್ತಾ ಇದೆ ಸರ್.
ಓ ಓ ವೀಕ್ಷಕರು ನೋಡಿ, ಕರ್ಪೂರ ನೋಡಿ ಹೆಂಗ್ ಬರ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹೌದು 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 ಹೌದು,
ಓಕೆ ಓಕೆ, ಲೈವ್ ಆಗಿ ನೋಡಿ ವೀಕ್ಷಕರೇ. ಓಕೆ, ಲೈವ್ ಆಗಿ ನೋಡಿ ಯಾವ ತರ ಬರ್ತಾ ಇದೆ ಕರ್ಪೂರ. ಓಕೆ ಓಕೆ, ಅಂದ್ರೆ ಒಂದು ಆರಾಮಾಗಿ
ಆರಾಮಾಗಿ ಬರುತ್ತೆ ಸರ್. ಒಂದು ಮಹಿಳೆ ಆರಾಮಾಗಿ ಕುತ್ಕೊಂಡು ಮಷಿನ್ ಆನ್ ಮಾಡ್ಕೊಂಡು ಆರಾಮಾಗಿ ಕುತ್ಕೋಬಹುದು, ಏನು ಕೆಲಸ ಇಲ್ಲ.
ಆರಾಮಾಗಿ
ಆರಾಮಾಗಿ ಕುತ್ಕೊಂಡು ಬೇಕಾದ್ರೆ ಮೊಬೈಲ್ ಬೇಕಾದ್ರೆ ಆಪರೇಟ್ ಮಾಡ್ಬೋದು, ಆರಾಮಾಗಿ ಬೇಕಾದ್ರೆ ಕುತ್ಕೋಬಹುದು. ಕೆಲಸ ಮಷಿನ್ ಮಾಡ್ತಾ ಇರುತ್ತೆ.
ತಾನೇ ಮಾಡ್ತಾ ಇರುತ್ತೆ ಔಟ್ಪುಟ್.
ಹೌದು, ಹಂಡ್ರೆಡ್ ಕೆಜಿ ಮಾಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕರ್ಪೂರಗಳು.
ಓಕೆ ಓಕೆ, ಸೂಪರ್,
ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ತಯಾರಾಗಿ ಮಾಡ್ಬೋದು.
ತಯಾರು ಮಾಡ್ಬೋದಲ್ವಾ?
ಎಸ್ ಎಸ್, ಕಂಟಿನ್ಯೂ ಕೆಲಸ ಮಾಡಿದ್ರು ಕೂಡ ಮಿನಿಮಮ್ ಒಂದ್ ಸಾವಿರ ಒಂದ್ ಸಾವಿರದ ಎರಡ್ ನೂರು ರೂಪಾಯಿ ಕರೆಂಟ್ ಬರುತ್ತೆ ನಿಮ್ಗೆ ಅಷ್ಟೇ ಅಷ್ಟೇ.
ಓಕೆ ನೋಡಿ, ಅಷ್ಟೇ.
ಅದಕ್ಕಿಂತ ಜಾಸ್ತಿ ತುಂಬಾನೇ ಕಡಿಮೆ ಬರುತ್ತೆ.
ಕರೆಂಟ್ ಬಿಲ್ ತುಂಬಾ ಕಡಿಮೆ. ಓಕೆ
ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ.
ಓಕೆ
ನೋಡಿ ಇಲ್ಲೆಲ್ಲ ರಾ ಮೆಟೀರಿಯಲ್ ಇದೆ ನೋಡಿ ಸರ್.
ಓಕೆ, ಎಲ್ಲ ಡಿಸ್ಪ್ಯಾಚ್ ಆಗೋದು.
ಹೌದು, ಇಂಥದ್ದೊಂದು ಹತ್ತು ಇದು ಇದಾವೆ, ಗುಡಾಣ್ಗಳು ಇದಾವೆ ನಮ್ದು.
ಓಕೆ
ಸೊ ಎಲ್ಲಾ ಕಡೆ ರಾ ಮೆಟೀರಿಯಲ್ ಎಲ್ಲಾ ಸೈಜಿನ ಆರ್ ನಂಬರ್ ಇಂದ ಹಿಡಿದು ಬಿಟ್ಟು ಹದಿನಾರು ನಂಬರ್ ಮಟ್ಟ ಕೂಡ ರಾ ಮೆಟೀರಿಯಲ್ ನಿಮ್ಗೆ ಸಿಗ್ತವೆ.
ಓಕೆ ಓಕೆ, ಈ ತರ ಎಲ್ಲ
ಮಾಡ್ಕೋಬಹುದು, ಗ್ರೀನ್ ಮಾಡ್ಕೋಬಹುದು, ಮಲ್ಟಿ ಕಲರ್ ಮಾಡ್ಕೋಬಹುದು, ಎಲ್ಲಾ ರೀತಿಯಾದಂತಹ ಕಲರ್ಸ್ ಗಳನ್ನ ಕೂಡ ಮಾಡ್ಕೋಬಹುದು ನೀವು, ಏನು ತೊಂದ್ರೆ ಇಲ್ಲ.
ಯಾವ ತರ ಬೇಕಾದ್ರೂ ಮಾಡ್ಕೋಬೋದಲ್ವಾ? ತೊಂದ್ರೆ ಇಲ್ಲ. ಸೊ ಆರಾಮಾಗಿ ಇಲ್ಲಿ ಮಾಡ್ತಾ ಇದಾರೆ ಅಮ್ಮಂದ್ರಲ್ವಾ? ಸೊ ಈ ತರ ಮಾಡ್ಕೊಂತ ಕುತ್ಕೋಬೋದಲ್ವಾ, ಮನೆಯಲ್ಲೇ ದುಡಿಮೆ.
ಹೌದು ಹೌದು ಸರ್, ಆರಾಮಾಗಿ ನೋಡಿ ಎಷ್ಟು ಆರಾಮಾಗಿ ಕುತ್ಕೊಂಡು ಮಾಡ್ತಾ ಇದಾರೆ ನೋಡಿ ಸರ್.
ಓಕೆ
ನೋಡಿ ಈ ತರ ಎಲ್ಲ ಇಲ್ಲಿ ಊಟದ ತಟ್ಟೆ ಎಲ್ಲ ತಯಾರು ಮಾಡ್ತಾ ಇದಾರೆ.
ಓಕೆ ಓಕೆ,
ಇದು ಸ್ಟಾರ್ ಡೈ ಅಂತ ಇಲ್ಲಿ ನೋಡ್ಬೋದು ನೀವು, ಎಷ್ಟು ನೀಟಾಗಿ ಫಿನಿಶಿಂಗ್ ಎಲ್ಲ ಬಂದಿದೆ ಅನ್ಬಿಟ್ಟು.
ಓ ನೀಟಾಗಿ ಬಂದಿದೆ ಅಲ್ವಾ?
ನಿಜವಾಗ್ಲೂ.
ಸೊ ಆರಾಮಾಗಿ ಊಟಕ್ಕೆ ತಟ್ಟೆಗೆ ಆರಾಮಾಗಿ ನಡೆಯುತ್ತೆ.
ಮಾಡ್ಬೋದು. ಮತ್ತೆ ಸರ್ ಕರೆಂಟಿನ ಬಗ್ಗೆ ಎಲ್ಲ ರಾ ಮೆಟೀರಿಯಲ್ ನಾವೇ ಕೊಟ್ಬಿಡ್ತೀವಿ ಸರ್ ನಿಮ್ಗೆ.
ಓಕೆ ಸರ್, ಈ ತರ ಎಲ್ಲ ರಾ ಮೆಟೀರಿಯಲ್ ಎಲ್ಲ ಕೊಡ್ತೀರಾ ಮೇಡಮ್ ಈಗ? ಓಕೆ, ಎಲ್ಲ ಟೈಪ್ಸ್.
ಮತ್ ಹೌದೌದು ಹೌದು, ಇದ್ರಲ್ಲೂ ಕೂಡ ಹೆವಿ ಬರುತ್ತೆ, ಆಮೇಲೆ ಲೈಟ್ ಬರುತ್ತೆ, ಎಲ್ಲ ರೀತಿ ಬರುತ್ತೆ.
ಓಕೆ ಓಕೆ,
ಇದು ಮಲ್ಟಿ ಕಲರ್ ಅಂತ ಹೇಳ್ತೀವಿ ನಾವು.
ಮಲ್ಟಿ ಏನಂತ ಹೇಳ್ತೀರಾ?
ಸರ್, ನನ್ನ ವೀಕ್ಷಕರಲ್ಲಿ ಕೈ ಜೋಡಿಸಿ ಹೇಳ್ಕೊಳ್ಳೋದು ಕೇಳ್ಕೊಳ್ಳುವಂಥದ್ದು ಇಷ್ಟೇ. ಬನ್ನಿ, ನೀವು ಕೂಡ ಸ್ವಾವಲಂಬಿಯಾಗಿ ಬದುಕಿ ಬಿಸ್ನೆಸ್ ನ ಬಿಸ್ನೆಸ್ ನ ಶುರು ಮಾಡ್ಕೊಳ್ಳಿ.
ಓಕೆ,
ಎಲ್ಲ ಒಂದು ಮನೆಯಲ್ಲಿ ಗಂಡು ಹೆಣ್ಣು ಇಬ್ಬರು ಕೂಡ ದುಡಿದಾಗಲೇ ಒಂದು ಸಂತೋಷದ ಜೀವನವನ್ನು ನಾವು ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಿಮ್ಮ ಅಭಿವೃದ್ಧಿಯಲ್ಲಿ ನಾವಿರುತ್ತೀವಿ, ನಮ್ಮ ಆಶಾ ಕಿರಣ ಎಂಟರ್ಪ್ರೈಸಸ್ ಇರುತ್ತೆ. ಸೊ ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ, ಧೈರ್ಯದಿಂದ ಬನ್ನಿ, ಬಿಸ್ನೆಸ್ ಮಾಡ್ಲಿಕ್ಕೆ ನಾವು ನಿಮ್ಗೆ support.
ಖಂಡಿತ ಖಂಡಿತ madam. Okay madam, thank you, ನಮಸ್ತೆ.
Thank you sir, thank you.